ನಮಸ್ಕಾರ, ನಾನು ನವಿತಾ ಜೈನ್. ಬೆಂಗಳೂರಲ್ಲಿ ಕೊರೋನಾ ರಣಕೇಕೆಯನ್ನ ಹಾಕ್ತಾ ಇದೆ. ಮಧ್ಯಾಹ್ನದ ವೇಳೆಗೆ 100 ಕೇಸ್, 3 ಸಾವು. ಬಿಬಿಎಂಪಿ ಆರೋಗ್ಯಾಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಕೊರೋನಾ ದಿನದಿಂದ ದಿನಕ್ಕೆ ರಣಕೇಕೆಯನ್ನ ಹಾಕ್ತಾ ಇದೆ, ತನ್ನ ಅಬ್ಬರವನ್ನ ತೋರಿಸ್ತಾ ಇದೆ. ಮಧ್ಯಾಹ್ನದ ವೇಳೆಗೆ 100 ಕೇಸ್, 3 ಸಾವಾಗಿದೆ. ಬಿಬಿಎಂಪಿ ಆರೋಗ್ಯಾಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದು, ಸಂಜೆಯ ವೇಳೆಗೆ 200 ಪ್ರಕರಣಗಳು ದಾಖಲಾಗತ್ತಾ ಆತಂಕ ಮೂಡಿಸ್ತಾ ಇದೆ. ಬೆಂಗಳೂರಿನ ಲೆಕ್ಕ ಶರವೇಗದಲ್ಲಿ ಏರ್ತಾ ಇದೆ. ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಸಾವನ್ನಪ್ಪುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಪ್ರತಿದಿನ ಕೂಡ ಮೂರಂಕಿಯನ್ನ ದಾಟ್ತಾ ಇದೆ ಈಗ ಈ ಒಂದು ಕೊರೋನಾ ಪಾಸಿಟಿವ್ ಸಂಖ್ಯೆ. ಹಾಗಾದ್ರೆ ಇವತ್ತು ಮಧ್ಯಾಹ್ನದ ವೇಳೆಗೆ 100 ಪ್ರಕರಣಗಳಾದ್ರೆ ಇನ್ನು ಸಂಜೆಯ ವೇಳೆಗೆ ಹೆಲ್ತ್ ಬುಲೆಟಿನ್ ಬರುವ ಸಂದರ್ಭದಲ್ಲಿ ಎಷ್ಟಾಗಬಹುದು? ಬಹಳ ಆತಂಕಕ್ಕೆ ಕಾರಣ ಆಗಿದೆ. ಬೆಂಗಳೂರಿನ ಲೆಕ್ಕ ದಿನದಿಂದ ದಿನಕ್ಕೆ ಪಾಸಿಟಿವ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, 100ರ ಮೇಲೇನೆ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ರಾಜ್ಯದಲ್ಲಿ ಕೊರೋನಾ ರಣಕೇಕೆಯನ್ನ ಹಾಕ್ತಾ ಇದೆ. ರಾಜಧಾನಿಯಲ್ಲಿ ಲಾಕ್ಡೌನ್ ನ ಕೂಗು ಜೋರಾಗಿ ಕೇಳಿ ಬರ್ತಾ ಇದೆ. ಆದ್ರೆ ಮಿತಿ ಮೀರ್ತಾ ಇದೆ ಕೊರೋನಾ ಕೇಕೆ. ಒಂದ್ ಕಡೆ ಕೊರೋನಾ ತನ್ನ ಅಟ್ಟಹಾಸವನ್ನ ಈಗಾಗಲೇ ಜಾಸ್ತಿ ಮಾಡಿಕೊಳ್ತಾ ಇದ್ರೆ, ಇನ್ನೊಂದ್ ಕಡೆ ಲಾಕ್ ಡೌನ್ ಬೇಕು ಅನ್ನುವಂತಹ ಕೂಗು ಈಗ ಕೇಳಿ ಬರ್ತಾ ಇದೆ. ಆಗ್ರಹ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಮಿತಿ ಮೀರ್ತಾ ಇದೆ ಕೊರೋನಾ ಹಾವಳಿ. ಬೆಡ್ಗಳು ಸಾಲ್ತಾ ಇಲ್ಲ ಆಸ್ಪತ್ರೆಗಳಲ್ಲಿ, ಆಸ್ಪತ್ರೆಗಳಂತೂ ಅಧ್ವಾನ ಆಗಿ ಹೋಗ್ಬಿಟ್ಟಿದೆ. ಬೆಚ್ಚಿ ಬೀಳಿಸಿದೆ ಸಮುದಾಯ ಸೋಂಕಿನ ಆತಂಕ. ಸರ್ಕಾರಕ್ಕೆ ಹೆಚ್ಚಾಯ್ತು ಕೊರೋನಾ ಟೆನ್ಷನ್. ಏನೋ ಬೆಂಗಳೂರಿನ 3 ಕೊರೋನಾ ಆಸ್ಪತ್ರೆಗಳು ಈಗ ಬಹುತೇಕ ಫುಲ್, ಆಲ್ಮೋಸ್ಟ್ ಫುಲ್ ಆಗಿದೆ. ಮೊನ್ನೆಯಿಂದಲೂ ಕೇಳಿ ಬರ್ತಾ ಇದೆ ಈ ಮಾತು. ಬೌರಿಂಗ್ ಆಸ್ಪತ್ರೆ, ವಿಕ್ಟೋರಿಯಾ ಹಾಸ್ಪಿಟಲ್, ರಾಜೀವ್ ಗಾಂಧಿ ಆಸ್ಪತ್ರೆ ಕೂಡ ಈಗ ಫುಲ್ ಆಗಿದೆ. 3 ಆಸ್ಪತ್ರೆಗಳಲ್ಲಿ ಕೊರೋನಾ ಸೋಂಕಿತರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಆದ್ರೆ ಇದೀಗ ಈ 3 ಆಸ್ಪತ್ರೆಗಳಿಗೆ ಹೋದ್ರು ಕೂಡ ಕೊರೋನಾ ಪೇಷಂಟ್ಗೆ ಚಿಕಿತ್ಸೆ ಸಿಗೋದು ಅನುಮಾನ. ಯಾಕಂದ್ರೆ ಆಲ್ರೆಡಿ ಎಲ್ಲಾ ಬೆಡ್ಗಳು ಫುಲ್ ಆಗಿದೆ, ಸೋಂಕಿತರು ಜಾಸ್ತಿ ಆಗ್ತಾ ಇದ್ದಾರೆ, ದಿನೇ ದಿನೇ ಏರಿಕೆ ಆಗ್ತಾ ಇದೆ ಕೊರೋನಾ ಮೀಟರ್. ಡಿಸ್ಚಾರ್ಜ್ ಆಗುವವರ ಸಂಖ್ಯೆ ಕಡಿಮೆ, ಸೋಂಕು ಸ್ಫೋಟ ಆಗ್ತಾ ಇದೆ. ಇದೇ ಕಾರಣಕ್ಕೆ ಬೆಂಗಳೂರಿನ 3 ಆಸ್ಪತ್ರೆಗಳು ಫುಲ್ ಆಗಿದೆ. ಸೋಂಕಿತರು ಹೆಚ್ಚಾದಷ್ಟು ಕೂಡ ಸೂಕ್ತ ಚಿಕಿತ್ಸೆ ಸಿಗೋದು ಕಷ್ಟ ಆಗ್ತಾ ಇದೆ. ಬೆಂಗಳೂರಿನ 3 ಹಾಸ್ಪಿಟಲ್ಗಳನ್ನ ಹೇಳಿದ್ವಿ, Rajiv Gandhi hospital, Bowring hospital, Victoria hospital. ಈ 3 ಹಾಸ್ಪಿಟಲ್ಗಳಲ್ಲಿ ಸೋಂಕಿತರ ಸಂಖ್ಯೆ ಈಗ ಜಾಸ್ತಿ ಆಗಿರುವ ಹಿನ್ನೆಲೆಯಲ್ಲಿ 3 ಹಾಸ್ಪಿಟಲ್ ಕೂಡ ಫುಲ್ ಆಗಿದೆ. ಹಾಗಾಗಿ ಈ 3 ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸಿಗೋದು ಕಷ್ಟ. ಸೋಂಕಿತರು ಹೆಚ್ಚಾದಷ್ಟು ಸೂಕ್ತ ಚಿಕಿತ್ಸೆ ಬಹಳ ಕಷ್ಟ ಆಗತ್ತೆ.
ಆಸ್ಪತ್ರೆಗಳು ಫುಲ್ ಆದ್ರೆ ಚಿಕಿತ್ಸೆ ಸಾಧ್ಯವೇ ಇಲ್ಲ. ಸರ್ಕಾರದ ನಿದ್ದೆಗೆಡಿಸದೆ ಸುನಾಮಿಯ ಸೋಂಕು. ಅದೇ ಕಾರಣಕ್ಕಾಗಿ ಈಗ ಸರ್ಕಾರ ಖಾಸಗಿ ಆಸ್ಪತ್ರೆಗಳ ಲಿಸ್ಟ್ ಅನ್ನು ಕೂಡ ರಿಲೀಸ್ ಮಾಡಿರೋದು. 3 ಆಸ್ಪತ್ರೆ ಸೇರಿದಂತೆ ಇರೋದೇ ಬರೀ 810 ಹಾಸಿಗೆ. ನಿನ್ನೆಯವರೆಗೂ ಸಕ್ರಿಯ ಸೋಂಕಿತರ ಸಂಖ್ಯೆಯೇ 1124. ಈಗಾಗಲೇ 314 ಹೆಚ್ಚುವರಿ ಸೋಂಕಿತರಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಒಂದ್ ಕಡೆ ಬೆಡ್ಗಳ ಸಂಖ್ಯೆ ಕಡಿಮೆ ಇದೆ, ಸೋಂಕಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. 3 ಹಾಸ್ಪಿಟಲ್ಗಳು ಕೂಡ ನಾವು ನೋಡ್ತಾ ಇದ್ದೀವಿ. 3 ಹಾಸ್ಪಿಟಲ್ ಕೂಡ ಈಗಾಗಲೇ ಫುಲ್ಫಿಲ್ ಆಗಿದೆ. 3 ಆಸ್ಪತ್ರೆ ಸೇರಿದಂತೆ ಇರೋದೇ ಬರೀ 810 ಹಾಸಿಗೆಗಳು. ಸಕ್ರಿಯವಾಗಿರುವ ಸೋಂಕಿತರ ಸಂಖ್ಯೆ 1124. ನೀವು ನೋಡ್ಲಿ, ಈಗಾಗಲೇ 314 ಹೆಚ್ಚುವರಿ ಸೋಂಕಿತರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.